ನಿನ್ನೆ ರಾತ್ರಿ ಅಷ್ಟೇ ಇಡೀ ಕರ್ನಾಟಕವನ್ನ ಬೆಚ್ಚಿ ಬೀಳ್ಸಕ್ಕಂಥ ಆಕ್ಸಿಡೆಂಟ್ ನಡೆದಿದೆ. ಅದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಟ್ಯಾಂಕರು ಒಂದು ಬೈಕಿಗೆ ಡಿಕ್ಕಿಯನ್ನು ಹೊಡೆಯುತ್ತೆ. ಆ ವ್ಯಕ್ತಿ ಯಾವುದೋ DJ ಸಾಂಗಿಗೆ ಡ್ಯಾನ್ಸ್ ಮಾಡೋಕ್ಕೆ ಹೋಗಿದ್ದಲ್ಲ, ಬದಲಿಗೆ ತನ್ನ ಕುಟುಂಬದ ಸದಸ್ಯರಂತೆ ಇರ್ತಕ್ಕಂಥ ಹಸುಗಳಿಗೆ ಔಷಧಿಯನ್ನು ತರ್ತಾ ಬರ್ತಕ್ಕಂಥ ಸಂದರ್ಭದಲ್ಲಿ ಆ ಘಟನೆ ಸಂಭವಿಸಿದೆ. ಈ ಕುರಿತು ಅವರ ಪತ್ನಿ ನಮ್ಮ ಜೊತೆ ಇದ್ದಾರೆ, ಬನ್ನಿ. ಏನಕ್ಕೆ ಹೋಗಿದ್ರು ನಿಮ್ಮ ಯಜಮಾನ್ರು?
ಅವರು ಹಸಿಗೆ ಕೆಚ್ಚಲು ಬಾವಾಗಿತ್ತು, ಅದಕ್ಕೆ ಮೆಡಿಷನ್ನು ಮಾತ್ರೆ ತರೋಕ್ಕೆ ಡಾಕ್ಟ್ರು ಬರ್ಕೊಟ್ಟಿದ್ರು. ಹಾಗಾಗಿ ಅವರು ಆ ಹೊಸಳ್ಳಿಗೆ ಹೋಗಿದ್ರು. ಹೋಗ್ಬೇಕಾದ್ರೆ ಆ ಥರ ಆಗಿದೆ.
ನಿಮಗೆ ಮನೆಗೆ ಹೇಳ್ಬಿಟ್ಟು ಹೋಗಿದ್ರಾ ಈ ಥರ ಮೆಡಿಸಿನ್ ತರಕ್ಕೆ ಹೋಗ್ತಿದ್ದೀನಿ ಅಂತ ಹೇಳಿ?
ಮನೆಗೆ ಹೇಳ್ಬಿಟ್ಟೆ ಹೋಗಿದ್ರು. ಕಾಪಿ ಕುಡಿದು, ಕಾಪಿ ಕಾಸು ಕೊಟ್ಟೆ, ಕಾಪಿ ಕುಡಿದು ಹೋಗ್ಬಿಟ್ಟು ಬರ್ತೀನಿ ಅಂತ ಹೋಗಿದ್ರು.
ನಿಮಗೆ ಯಾವಾಗ ಗೊತ್ತಾಯ್ತು ಈ ವಿಷಯ, ಈ ಥರ ಆಕ್ಸಿಡೆಂಟ್ ಆಗಿದೆ ಅಂತ?
ನಮಗೆ ಅಂದರೆ ಟೈಮ್ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ಒಂದು 8:30 ಹಂಗಾಯಿತು. 8:30 ಗೊತ್ತಾಯಿತು.
ಇವಾಗ ಸ್ಕೂಟ್ರ್ ಎಲ್ಲಿದೆ, ಏನಾಗಿದೆ ಅಂತ ಗೊತ್ತಾಯ್ತಾ?
ಅದು ಏನಾಗೈತೆ ಅಂತ ಗೊತ್ತಿಲ್ಲ ಮೇಡಮರೇ. ರೋಡಲ್ಲಿ ಐತೆ ಅಂತ ಅಂದರು, ಏನಾಗೈತೆ ಗೊತ್ತಿಲ್ಲ.
ನೋಡಿದ್ರಾ ವಿಡಿಯೋನ, ಆಕ್ಸಿಡೆಂಟ್ ಆಗಿದ್ದ ವಿಡಿಯೋನ?
ನೋಡಿಲ್ಲ, ನಾವು ನೋಡಿಲ್ಲ.
ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಕೃಷ್ಣ ಬೈರೇಗೌಡ ಅವ್ರು ಮಾತಾಡಿದ್ರು, ಏನಾದರೂ ಹೇಳಿದ್ರ?
ಅವರು ಪರಿಹಾರ ಕೊಡ್ತೀವಿ ಅಂತ ಹೇಳ್ಯಾರೆ. ನಾವಿದ್ದೀವಿ, ನಿಮ್ಗೆ ಏನೇ ಬೇಕಾದರೂ ಕೇಳಿ, ನಾವು ನಿಮ್ಮ ಬೆಂಬಲವಾಗಿರ್ತೀವಿ ಅಂತ ಹೇಳ್ಯಾರೆ. ಪರಿಹಾರ ಒಂದು 20 ಲಕ್ಷ ಕೊಡಬೇಕು ಅಂತ ಹೇಳಿದ್ದೀನಿ ಸರ್ಕಾರಕ್ಕೆ ಅಂತ ಹೇಳಿದರು, ಅವರೇ ಹೇಳಿದರು. ನಾವು ಏನು ಕೇಳಿಲ್ಲ ಸರ್.
ನಿಮ್ಮ ಮಕ್ಕಳು ಯಾರಾದರೂ ಇದ್ದಾರಾ?
ಮಕ್ಕಳಿದ್ದಾರೆ,
ಎಲ್ಲಿದ್ದಾರಮ್ಮ?
ಮಕ್ಕಳು ಮನೇಲೇ ಅವರೇ.
ಕೃಷಿ ಮಾಡ್ತಿದ್ರಾ? ಏನು ಕೆಲಸ ಮಾಡ್ತಾಯಿದ್ರು ನಿಮ್ಮ ಯಜಮಾನ್ರು?
ವ್ಯವಸಾಯ, ದನ.
ಈಗ ನಿಮ್ಮ ಕುಟುಂಬಕ್ಕೆ ಆಧಾರ ಸ್ತಂಭವಾಗಿದ್ದಂಥ ನಿಮ್ಮ ಗಂಡನೇ ತೀರ್ಕೊಂಡಿದ್ದಾರೆ. ಸೊ ಇವಾಗ ಮುಂದೆ ಜೀವನಕ್ಕೆ ಏನು?
ಮುಂದೆ ಜೀವನಕ್ಕೆ ನಮಗೇನಾದರೂ ಪರಿಹಾರ ಬೇಕು.
ತನ್ನದಲ್ಲದ ತಪ್ಪಿಗೆ ಇವತ್ತು ಅವರು ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಸೊ ಇದಕ್ಕೆ ಕಾರಣ ಯಾರು ಅಂತ ಅನಿಸುತ್ತೆ?
ಕಾರಣ ಈಗ ಸರ್ಕಾರದವರು ಅಲ್ಲಿ ತಕ್ಕ ಸಮಯಕ್ಕೆ ಪೊಲೀಸ್ನವ್ರು ಬಿಟ್ಟು ಅಲ್ಲಿಗೆ ಒಂದು ಮಾಡಬೇಕಿತ್ತು. ಮತ್ತು ಇನ್ನೊಂದು, ಅಲ್ಲಿ ಜನ ಓಡಾಡುವಾಗ ಸ್ವಲ್ಪ ಇದ್ದಲ್ಲಿ ನೋಡ್ಕೊಂಡು ಅಲ್ಲಿ ಇದ್ದಂಥ ಅನಾಹುತ ತಪ್ಪಿಸಿದ್ರೆ ಈಗ ಎಷ್ಟು ಜನ ಮಕ್ಕಳು ಸತ್ತವ್ರೆ, ಅವ್ರ ಕುಟುಂಬದ ಪರಿಸ್ಥಿತಿ ಏನು.
ಕೊನೆಯದಾಗಿ ನಿಮ್ಮ ಗಂಡ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ನೀವು ಟೀ ಕೊಟ್ರ ಅವರಿಗೆ?
ಮೊದಲಿಗೆ ಕುಡಿದ್ರು, ಕುಡಿದ್ಬಿಟ್ಟು ಹೊಸಳ್ಳಿಗೆ ಹೋಗಿ ಬರ್ತೀನಿ ಅಂತ ಹೊರಗಡೆಗೆ ಬಂದರು.
ಎಷ್ಟೊತ್ತಲ್ಲಿ ಹೋಗಿದ್ದು? ಏನಾದರೂ ಹೋಗ್ಬೇಕಾದ್ರೆ ಏನಾದರೂ ಹೇಳಿದ್ರಾ?
ಹೋಗ್ಬೇಕಾದ್ರೆ ಏನೂ ಹೇಳಲಿಲ್ಲ. ಒಟ್ಟಿನಲ್ಲಿ ಹೊಸಳ್ಳಿಗೆ ಹೋಗ್ಬಿಟ್ಟು ಬರ್ತೀನಿ, ಮೆಡಿಸಿನ್ ತರ್ತೀನಿ ಅಂತ ಹೋದರು.
ಕೊನೆಯದಾಗಿ ಅವರು ನಿಮ್ಮ ಜೊತೆ ಕುತ್ಕೊಂಡು ಮಾತಾಡಿದ್ದು ಯಾವಾಗಮ್ಮ?
ನಾವು ಟೀ ಕೊಟ್ಟನೆಲ್ಲ ಅವಾಗ ಮಾತಾಡಿದ್ರಷ್ಟೇ, ಇನ್ನೇನು ಮಾತಾಡಲ್ಲ.
ಈಗ ಜಮೀನಿದೆ ಅಂತ ಹೇಳಿದ್ರಿ, ಕೃಷಿ ಎಲ್ಲ ಅವರೇ ಮಾಡ್ತಿದ್ರ? ಹಸುಗಳೆಲ್ಲ ಅವರೇ ನೋಡ್ಕೋತಾ ಇದ್ರಾ?
ಹಸುಗಳು ಮತ್ತು ಮೇವು, ಕಸ ಮುಸ್ರೆ ಎಲ್ಲ ಅವರೇ ಮಾಡ್ತಿದ್ದಿತ್ತು. ಎಲ್ಲ ಇವರಿಂದಲೇ ನಮ್ಮದು ಕುಟುಂಬ ನಡೀತಾ ಇದ್ದಿದ್ದು, ಇವರಿಂದಲೇ.
ಇವರಿಂದಲೇ.
ಒಂಥರ ಈ ಸಾವು ಬರಸಿಡಿಲು ಹೊಡೆದಂಗೆ ನಿಮ್ಮ ಕುಟುಂಬಕ್ಕೆ.
ಹೌದು ಸರ್,
ಅಲ್ಲ, ಏನು ಪರಿಹಾರ ಕೊಟ್ಟರು ನಿಮ್ಮ ಯಜಮಾನ್ರಂತೂ ಬರಲ್ಲ ಅಲ್ವಮ್ಮ? ಈ ಥರದ ಘಟನೆಗಳಾಗಬಾರ್ದು ಅಂತ ಹೇಳ್ತೀರಾ? ಬೇರೆ ಬಡವ್ರ ಮಕ್ಳುಗಳೆಲ್ಲ, ಯುವಕರುಗಳೆಲ್ಲ ಸತ್ತಿದ್ದಾರೆ, ಚಿಕ್ಕ ಚಿಕ್ಕ ಮಕ್ಳುಗಳೆಲ್ಲ ಸತ್ತಿದ್ದಾರೆ.
ಹೌದು ಸರ್, ಹೌದು ಸರ್. ಎಷ್ಟೋ ಕುಟುಂಬ ಹಾಳಾಗೋಯ್ತು.
ಕಾರಣ ಯಂಗ್ಸ್ಟರ್ಗಳಲ್ಲಿ ಸೇರ್ಲಿಕ್ಕೆ ಅಂತ
DJ ಸೌಂಡಿಂದ ಈ ಥರ ಕಾರಣ ಆಯಿತು, ಈ ಥರ ಜನಗಳು ಸೇರಿದ್ರು, ಅವಾಗ ಬಂದು ಈ ಥರ ಸಮಸ್ಯೆ ಆಗಿದೆ ಅಂತ ಹೇಳಿ.
ಏನೇ ಇರ್ಬೋದು ಸರ್, ನಾವಂತೂ ಅಲ್ಲಿ ಹೋಗಿರಲಿಲ್ಲ, ಏನೇ ಇರ್ಬೋದು. ಒಟ್ಟಾರೆ ಅಲ್ಲಿ ಜನ ಓಡಾಡುವಾಗ ಅಲ್ಲಿ ಸ್ವಲ್ಪ ಇದ್ದು ಪೊಲೀಸ್ನವರಿಂದ ಒಂದು ಸ್ವಲ್ಪ ಅಲ್ಲಿ ಇದ್ದು ಒಂದು ಸ್ವಲ್ಪ ಅದನ್ನು ಗಾಡಿಗಳು ಅವಾಯ್ಡ್ ಮಾಡಿದರೆ.
ಸಚಿವರು ಯಾರಾದರೂ ಎಲ್ಲರೂ ಹೋಗ್ತಾರೆ ಅಂತ ಹೇಳಿದ್ರೆ ಇಷ್ಟೊಂದು ಪೊಲೀಸ್ನವ್ರು ಬರ್ತಾರೆ, ಆದರೆ ಸಾಮಾನ್ಯರು ಆ ಥರ ಕಾರ್ಯಕ್ರಮಗಳು ಮಾಡಬೇಕಾದ್ರೆ ಯಾಕೆ ಪೊಲೀಸ್ನವ್ರು ಇರಲಿಲ್ಲ?
ಅದೇ ನಮಗೆ ಗೊತ್ತಿಲ್ಲ ಸರ್, ನಮಗೆ ಗೊತ್ತಿಲ್ಲ. ಇರಬೇಕು ಪೊಲೀಸ್ನವರು.
ಏನಾದರೂ ಪೊಲೀಸ್ನವರು ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದಿದ್ರೆ ಸಾವಿನ ಪ್ರಮಾಣ ಕಡಿಮೆ ಆಗ್ತಿತ್ತು, ಯಾರಿಗಾದ್ರೂ ಅಪಾಯ ಆಗ್ತಿರ್ಲಿಲ್ಲ ಅಂತ ಅನ್ಸುತ್ತಾ?
ಹೌದು ಮೇಡಮರೇ, ಹೌದು ಮೇಡಮರೇ. ಮತ್ತು ಅಲ್ಲಿ ಹಂಸನೂ ಹಾಕ್ಬೇಕಿತ್ತು ಅಂತಂತಾರೆ ಜನಗಳು, ಹಂಸಿಂದಲೂ ಪ್ರಾಬ್ಲಮ್ ಅಂತಾರೆ.
ಹ್ಞೂ ಹ್ಞೂ ಸ್ವಲ್ಪ ಅಂತಲ್ಲ.
ಆಗ್ತಾಯಿದೆ ಸರ್, ಆಗ್ತಾಯಿದೆ ಅಲ್ಲಿ.
ರೈಲ್ವೆದೊಂದು ಇನ್ಸಿಡೆಂಟ್ ಆಯಿತು, ಒಂದು 4 ಜನ ಸತ್ತರು.
ಹೌದು. ಹ್ಞೂ.
ಕೊನೆಯದಾಗಿ ಸರ್ಕಾರಕ್ಕೆ ಏನು ಕೇಳ್ತೀರಾ?
ಸರ್ಕಾರದಲ್ಲಿ ನಾವು ಏನು ಕೇಳೋಣ ಮೇಡಮರೇ, ಅಂಥ ಮನುಷ್ಯನೇ ಹೋದ್ಮೇಲೆ ನಾವು ಇನ್ನೇನು ಕೇಳೋಣ, ನಾವೇನು ಕೇಳೋಕ್ಕಾಗುತ್ತೆ.
ಅವ್ರ ಹೆಸರು
ನಿಮ್ಮ ಗಂಡನ ಹೆಸರು?
ನಿಮ್ಮ ಹೆಸರು?
ಸಾವಿತ್ರಮ್ಮ,
ನಿಮ್ಮ ಹೆಸರೇನಮ್ಮ?
ಸಾವಿತ್ರಮ್ಮ.
ಕಡೆಗೆ ಬನ್ನಿ.